ಎಲ್ಲರಿಗೂ ನಮಸ್ತೆ. ಮೊಟ್ಟ ಮೊದಲಿಗೆ ಧ್ವನಿ ಸಂಸ್ಥೆಯವರಿಗೆ ನನ್ನ ಹೃತ್ಪೂರ್ವಕ ಪ್ರಣಾಮಗಳನ್ನ ಅರ್ಪಿಸ್ತೇನೆ.
ಧನ್ಯವಾದಗಳು.
ಬೇಂದ್ರೆಯವರ ಕಾವ್ಯಯಾನ, ಬೇಂದ್ರೆ ಅವರನ್ನ ನಾವು ಎಷ್ಟು ಓದಿದ್ರು ಜೀವನ ಪೂರ್ತಿ ಓದ್ತಾನೆ ಇರ್ಬೇಕು ಅನ್ಸುತ್ತೆ, ಪ್ರತಿದಿನವೂ ಹೊಸದೆ. ಹಾಗಾಗಿ ನಾನು ಇವತ್ತು ನಿರ್ಬುದ್ಧ ಅಂತಕ್ಕಂತ ಒಂದು ಕವನವನ್ನ ವಾಚನ ಮಾಡ್ತಾ ಇದ್ದೇನೆ. ನಾವು ಪೂಜಿಸುತ್ತಿಹುದು ಹೊಟ್ಟೆ ಕಿಚ್ಚು, ಬೇರೆ ಎನ್ನುವುದೇಕೆ ಬೆಂಕಿ ಹಚ್ಚು. ನಾವು ಪೂಜಿಸುತ್ತಿಹುದು ಹೊಟ್ಟೆ ಕಿಚ್ಚು, ಬೇರೆ ಎನ್ನುವುದೇಕೆ ಬೆಂಕಿ ಹಚ್ಚು. ಕೊಲ್ಲುವೆವು ಸಾಯುವೆವು ಇದೇ ಕಾಯಕ, ತಲೆಗೆ ಬೆಲೆ ಎಷ್ಟು ಕೇಳುವ ನಾಯಕ. ಭೂಮಿ ಎಂಬುದು ಮಣ್ಣು, ಪ್ರಜೆ ಎಂಬುದೂ ಮಣ್ಣು, ಸುಡುಗಾಡು ನಾಗರಿಕತೆ. ಭೂಮಿ ಎಂಬುದು ಮಣ್ಣು, ಪ್ರಜೆ ಎಂಬುದೂ ಮಣ್ಣು, ಸುಡುಗಾಡು ನಾಗರಿಕತೆ. ಒಳಗೆ ಮಸೆಯುತ್ತಿಹುದು ಶಸ್ತ್ರಾಸ್ತ್ರ ಒಳಸಂಚು, ಹೊರಗೆ ಶಾಸ್ತ್ರದ ಪಾಠ ಪ್ರವಚನಗಳು. ವಚನ ವಾಚನವೇನು, ವಚನ ಗಾಯನವೇನು, ವಚನ ಮುರಿಯುವುದೊಂದೇ ರಚನಾಕೃತಿ. ಗುಂಪು ಗುಂಪಿನ ರಾಜಕಾರಣದ ತಂತ್ರದಲ್ಲಿ ಹಂಪೆಯಾಯಿತು ಕೊಂಪೆ ಹಳೆಯ ಮಾತು. ರಾಮರಾಜನ ರುಂಡ ಕಲ್ಲಾಗಿ ಬಿದ್ದಿಹುದು ಎಲ್ಲರ ಪ್ರದರ್ಶನಕ್ಕೆ ವಸ್ತುವಾಗಿ. ಹಲ್ಬಿದಾಯ ಆಗಿ ಹೋಯಿತು ಆದಿಲ್ ಶಾಹಿ, ಹೊಳೆಗೆ ಹೋದವು ದೇವರು. ಕಬರ ಕಬರೀ ಭಾರ, ಕವಡಿ ಕೊರಳಿಗೆ ಬಂತು, ಯಾಕ ಪರ್ದಿಯ ಬೂದಿ ಈ ವೈಭವ. ರಾಮನತ್ತರು ಚಂದ, ಕೃಷ್ಣ ಅತ್ತರೂ ಚಂದ, ಇದ್ದವರ ಬಾಯಿಗೋ ಉಳ್ಳೆಗಡ್ಡಿ. ಯಜ್ಞ ಆದರೂ ಏನು, ಹೋಮ ಹೋದರೂ ಏನು, ಕುರಿಯು ಬ್ಯಾಮ್ ಎನ್ನುವುದು ತಪ್ಪಲಿಲ್ಲ. ಯಜ್ಞ ಆದರೂ ಏನು, ಹೋಮ ಹೋದರೂ ಏನು, ಕುರಿಯು ಬ್ಯಾಮ್ ಎನ್ನುವುದು ತಪ್ಪಲಿಲ್ಲ. ನಮ್ಮ ದೇವರು ಹೆಚ್ಚು, ನಿಮ್ಮ ದೇವರು ಹೆಚ್ಚು, ದೀಪ ಹಚ್ಚುವ ಕೈಯು ಕೊಲೆಗೆ ಬದ್ಧ. ಬುದ್ಧನೇ ನಿಜವಿರಲಿ, ಸಿದ್ಧನೇ ನಿಜವಿರಲಿ, ಇತಿಹಾಸ ತಿಳಿಯದವ ಶುದ್ಧ ನಿರ್ಬುದ್ಧ. ಬುದ್ಧನೇ ಇರಲಿ, ಸಿದ್ಧನೇ ಇರಲಿ, ಇತಿಹಾಸ ತಿಳಿಯದವ ಶುದ್ಧ ನಿರ್ಬುದ್ಧ. ಈ ಒಂದು ಕವನ ವಾಚನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಧ್ವನಿ ಸಂಸ್ಥೆಯವರಿಗೆ ನಾನು ಪ್ರಣಾಮಗಳನ್ನ ಅರ್ಪಿಸ್ತೇನೆ.
ನಿರ್ಬುದ್ಧ ಕವನವನ್ನು ವಾಚನ ಮಾಡಿದ ಮೇಡಮ್ ಅವ್ರಿಗೆ ಧನ್ಯವಾದಗಳು. ಈಗ
ಓಕೆ, ಶ್ಯಾಮಲಾ ಮೇಡಮ್ ಅವರು ಆಯ್ದುಕೊಂಡ ಕವನ ಮತ್ತು ಅದನ್ನ ವಾಚನ ಮಾಡಿದ ರೀತಿ ಎರಡು ನನಗೆ ಬಹಳ ಮನಸ್ಸಿಗೆ ತಟ್ಟಿದವು. ನೀವು ಅದ್ರ ಬಗ್ಗೆ, ಆ ಕವನವನ್ನು ನೀವು ಯಾಕೆ ಆಯ್ಕೆ ಮಾಡಿಕೊಂಡ್ರಿ?
ಮತ್ತು ಹೇಗೆ ಅದು ನಿಮ್ಮನ್ನ ಅದು ವಾಚನಕ್ಕೆ ಎಳೀತು ಮತ್ತು ಈಗ ಏನ್ ಅನ್ನಿಸ್ತಾ ಇದೆ, ಅದ್ರ ಬಗ್ಗೆ ಹೇಳೋಕ್ ಸಾಧ್ಯ ಇದೆಯಾ ಒಂದೆರಡು ಮಾತುಗಳಲ್ಲಿ?
ಖಂಡಿತ ಖಂಡಿತ ಸರ್. ನಾನು ಪ್ರಪ್ರಥಮವಾಗಿ ದರಾ ಬೇಂದ್ರೆ ಅವರ ಕವನಗಳನ್ನ ವೈಚಾರಿಕ ನೆಲೆಯಲ್ಲಿ ಇಷ್ಟಪಡ್ತೇನೆ. ಈಗ ಇರುವ ವಾಸ್ತವತೆಗೆ ತುಂಬಾ ಹತ್ತಿರ ಇದೆ ದರಾ ಬೇಂದ್ರೆ ಅವರ ಕವನಗಳೆಲ್ಲವೂ ಕೂಡ. ಅವುಗಳ ದೃಷ್ಟಿಕೋನ ಇವತ್ತು ಅವ್ರು ಹೇಳ್ತಾರೆ ನೋಡಿ, ರಾಮನತ್ತರು ಚಂದ, ಕೃಷ್ಣನತ್ತರು ಚಂದ, ಇದ್ದವರ ಬಾಯಿಗೋ ಉಳ್ಳೆಗಡ್ಡಿ. ಇದನ್ನ ನಾವು ಯಾವ ರೀತಿ ಅರ್ಥೈಸ್ಕೋಬಹುದು, ಎಲ್ಲಿಯವರೆಗೂ ಅರ್ಥೈಸ್ಕೋಬಹುದು? ಇವತ್ತು ನಾವೆಲ್ಲ ಪ್ರಜ್ಞಾವಂತರು ಅಂತ ಬಾಯಲ್ಲಿ ಹೇಳ್ಕೊತಾ ಇದ್ದೇವೆ ಅಷ್ಟೇ. ನಾವು ಅನುಭವಿಸುತ್ತಿರುವ ತಲ್ಲಣಗಳ ಬಗ್ಗೆ ಬೇಂದ್ರೆ ಅವರ ಪ್ರತಿ ಕವನವು ಉತ್ತರ ತುಂಬಾ ವೈಚಾರಿಕವಾಗಿ ತಾತ್ವಿಕವಾಗಿ ನೀಡುತ್ತೆ ಅಂತ. ಆಮೇಲೆ ಈ ಪದ್ಯ ನನ್ಗೆ ಯಾಕೆ ಕವನ ಇಷ್ಟ ಆಯ್ತು ಅಂತಂದ್ರೆ, ಇವತ್ತು ನಾವು ಏನು ಮುಖಗಳನ್ನ ಗೋಮುಖ ವ್ಯಾಘ್ರಗಳು ಅಂತಾನೆ ಕರಿಬೋದು, ಅವರನ್ನೆಲ್ಲ ನಮ್ಮ ಸುತ್ತಮುತ್ತ ನೋಡ್ತಾ ಇದ್ದೇವೆ. ಪೂಜಿಸೋದ್ ಮಾತ್ರ ಹೊಟ್ಟೆ ಕಿಚ್ಚು ಒಳಗಡೆ. ವೇದಿಕೆಗಳಲ್ಲಿ ನನ್ ಸುಮಾರು ಸಮಾರಂಭಗಳಿಗೆ ಹೋದಾಗ ನೋವಾಗತ್ತೆ, ಹೇಳ್ಕೊಳಕ್ ಆಗದೆ ಇರೋಂತ ನೋವಾಗತ್ತೆ. ಹೊಟ್ಟೆ ತುಂಬಾ, ಹೊಟ್ಟೆಯಲ್ಲಿ ಹಲ್ಲುಗಳು ಅಂತ ಹೇಳ್ತೀವಿ, ಹೊಟ್ಟೆ ಕಿಚ್ಚು ಮಾತ್ರ ಬಾಯಲ್ಲಿ ಬೆಲ್ಲದ ಹಚ್ಚು. ಹಾಗಾಗಿ ಈ ಪ್ರತಿ ಸಾಲು ಕೂಡ ಯಾವುದನ್ನ ಕೊಲ್ತಾ ಇದ್ದೇವೆ. ಇವತ್ತು ಕರ್ತವ್ಯ ಲೋಪಗಳಾಗ್ತಾ ಇದೆ, ಆದ್ರೆ ಕರ್ತವ್ಯದ ಬಗ್ಗೆ ಗಂಟೆಗಳ ಗಟ್ಲೆ ಭಾಷಣ ಮಾಡ್ತೀವಿ. ಅವ್ರು ಅದನ್ನೇ ಹೇಳಿದ್ದು, ಕೊಲ್ಲುವೆವು ಸಾಯುವೆವು ಇದೇ ಕಾಯಕ, ತಲೆಗೆ ಬೆಲೆಯಷ್ಟು ಕೇಳುವ ನಾಯಕ. ನಮ್ಮ ಪ್ರಜ್ಞೆ ಹಕ್ಕುಗಳು ಕೇಳುವಾಗ ಇರುತ್ತೆ, ಕರ್ತವ್ಯಗಳನ್ನ ಮಾಡುವಾಗ ಇರೋದಿಲ್ಲ. ಅಲ್ಲಿಯವರೆಗೂ ಈ ಕವನ ನಮ್ಮನ್ನ ಚಿಂತನೆಗೆ ಒಡ್ಡುತ್ತೆ ಅನ್ನೋ ಕಾರಣಕ್ಕೆ ಇದು ಇಷ್ಟ ಆಗತ್ತೆ. ಹಾಗೆ ಒಳಗೆ ಮಸಿಯುತ್ತಿಹುದು ಶಸ್ತ್ರಾಸ್ತ್ರ ಒಳಸಂಚು, ಹೊರಗೆ ಶಾಸ್ತ್ರದ ಪಾಠ ಪ್ರವಚನಗಳು. ಇದೇ ಅಲ್ವಾ ಇವತ್ತು ಎಲ್ಲ ಬಹುತೇಕ ರಂಗಗಳಲ್ಲಿ, ಬಹುತೇಕ ಕ್ಷೇತ್ರಗಳಲ್ಲಿ ನಾವು ನೋಡ್ತಾ ಇರೋದು. ಮಗುವಿಗೆ ಹೇಳ್ತೀವಿ ಹೀಗಿರ್ಬೇಕು ಅಂತ, ಆದ್ರೆ ನನ್ನ ಒಂದು ಆಚರಣೆಗೆ ಬಂದಾಗ ನಾನು ಹೇಗಿದ್ದೇನೆ ಅಂತ ಪ್ರಶ್ನೆ ಮಾಡ್ಕೊಳ್ಳೋರು ತುಂಬಾನೇ ಕಡಿಮೆ ಇದ್ದಾರೆ ಸರ್. ಹಾಗಾಗಿ ನನಗೆ ಈ ಕವನ ಪ್ರತಿ ನಿಮಿಷವೂ ಪ್ರತಿ ವ್ಯಕ್ತಿಗೂ ನನಗೂ ಸಂಬಂಧಿಸಿದಂತೆ ಒಂದು ವಿಚಾರಪರತೆಗೆ ನೂಕುತ್ತೆ ಈ ಕವನ. ರಾಮರಾಜನ ರುಂಡ ಕಲ್ಲಾಗಿ ಬಿದ್ದಿಹುದು ಎಲ್ಲರ ಪ್ರದರ್ಶನಕ್ಕೆ ವಸ್ತುವಾಗಿ. ಭಾರತೀಯರಿಗೆ ಕತೆಗಳಂದ್ರೆ ಇಷ್ಟ ಹೇಳಲಿಕ್ಕೆ ಮಾತ್ರ, ಆದ್ರೆ ಅದನ್ನ ಅಳವಡಿಸಿಕೊಳ್ಳಲಿಕ್ಕೆ ಬಹಳ ಕಷ್ಟಪಡ್ತೀವಿ. ಅಳವಡಿಸಿಕೊಳ್ಳುವಾಗ ಈ ಕತೆ ನನಗಲ್ಲ ಅಂದ್ಕೋತೀವಿ. ಹಾಗಾಗಿ ನನಗೆ ಈ ನಿರ್ಬುದ್ಧ ಅನ್ನೋ ಒಂದು ಕವನ ಇನ್ನು ಹಲವಾರು ದೃಷ್ಟಿಕೋನಗಳಿಂದ ಇಷ್ಟ ಆಯ್ತು. ಪ್ರತಿಯೊಂದು ಸರಿ ಓದಿದಾಗೂ ಬೇರೆ ಬೇರೆ ಕಡೆಗೆ ತೆರೆದುಕೊಳ್ಳುತ್ತೆ ಸರ್.
ಹೌದು, ನಿಜ. ಈ ತುಂಬಾ ತುಂಬಾ ಧನ್ಯವಾದಗಳು.
ಧನ್ಯವಾದ.
ಇದೇ ಕವನದ ಬಗ್ಗೆ ಈ ಗುಂಪಿನಲ್ಲಿ ಮತ್ತೆ ಬೇರೆ ಯಾರಾದರೂ ಸ್ಪಂದಿಸಬೇಕು ಅಂತ ಅನಿಸಿದ್ರೆ ಯಾವ್ದಾದ್ರು ಒಂದಿಷ್ಟು ಪದಗಳನ್ನು ಹಿಡ್ಕೊಂಡು, ಸಾಲುಗಳನ್ನ ಹಿಡ್ಕೊಂಡು ದಯವಿಟ್ಟು ಹಂಚ್ಕೊಳ್ಳಿ ಗುಂಪಿನ ಜೊತೆಗೆ.
ಹಾ, ನಾನು ಹೇಳ್ತೀನಿ ಮೇಡಮ್. ನಾವು ಶಿವಾನಂದ್ ಆಗ್ಲೇ ಹೇಳ್ದಂಗೆ ಆಯ್ಕೆ ಮತ್ತು ಅದನ್ನ ನೀವು ಪ್ರಸ್ತುತಪಡಿಸಿದ ರೀತಿ ತುಂಬಾ ಚೆನ್ನಾಗಿತ್ತು. ತುಂಬಾ ಸರಳವಾಗಿ ಎಲ್ಲರಿಗೂ ತಟ್ಟು ತರ ಇದನ್ನ ನೀವು ಓದಿದ್ರಿ. ಓದಿನಲ್ಲಿ ಕೂಡ ಸಹಜತೆ ಇತ್ತು. ಕೆಲವರು ಓದುವಾಗ ಯಾವುದೋ ಒಂದು ಫಾಲ್ಸ್ ಆಕ್ಸೆಂಟ್ ಅಲ್ಲೋ ಟೋನ್ನಲ್ಲೋ ಓದುವಂಥ ಕೇಸ್ಗಳು ನಾವು ನೋಡಿರ್ತೀವಿ. ಆದರೆ ನೀವು ತುಂಬಾ ಸಹಜವಾಗಿ ನಿಮ್ಗೆ ಹೇಗೆ ಗ್ರಹಿಸ್ತಾ ಹೋದ್ರೋ ಅದೇ ರೀತಿ, ಅದೇ ಭಾವದಲ್ಲಿ, ಅದೇ ಲಯದಲ್ಲಿ ನಾವು ಕೂಡ ಬಂದ್ವಿ. ಹಾಗಾಗಿ ತುಂಬಾ ಇಷ್ಟ ಆದ ಒಂದು ಓದು ಇದು. ಒಂದು ಚಿಂತನೆ ನೀವು ಹೇಳಿದ್ರಲ್ಲಿ ತಗೊಂಡು, ಇದು ನಿಮ್ಮನ್ನ ನೀವು ಹೇಳಿ ಸರಿನೋ ತಪ್ಪೋ ಹೀಗೆ ಅದನ್ನ ನಾನು ಹೇಳ್ತಾ ಇಲ್ಲ, ನಾನು ಬೇರೆ ದೃಷ್ಟಿಕೋನದಿಂದ ನೋಡ್ಬೋದಾ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಶಸ್ತ್ರ ಮತ್ತು ಶಾಸ್ತ್ರ. ಶಸ್ತ್ರ ಏನೋ ಒಂದು ಕೆಲಸ ಮಾಡುತ್ತೆ, ಶಾಸ್ತ್ರ ಒಂದು ಕೆಲಸ ಮಾಡುತ್ತೆ. ಶಸ್ತ್ರ ಹೊಡೆಯುತ್ತೆ, ಒಡೆಯುತ್ತೆ, ಅದನ್ನ ಭಂಜಿಸುತ್ತೆ, ಶಾಸ್ತ್ರ ಕಟ್ಟುತ್ತೆ ಅನ್ನೋ ಅರ್ಥದಲ್ಲಿ ಕೆಲವು ಕಡೆ ಕಾಣಿಸುತ್ತೆ. ಆದ್ರೆ ಇದನ್ನ ನಾವು ಅಂದ್ರೆ ಕಾವ್ಯದಲ್ಲಿ ಬೇಂದ್ರೆಯವರು ಏನ್ ಹೇಳಿದ್ರೋ ಮುಖ್ಯನೇ, ಆದ್ರೆ ಅದನ್ನ ಮೀರಿ ಅದನ್ನ ದಾಟಿ ಅದರ ಆಚೆಗೆ ನೋಡುವಂಥದ್ದು ಕೂಡ ಮುಖ್ಯ. ಈಗ ಕವಿತೆಯಲ್ಲಿ ಎಷ್ಟೋ ಸಾಲುಗಳಿರುತ್ತೆ, ಅಲ್ಲಿ ಇದ್ದಿದ್ದನ್ನೇ ನಾವು ಗ್ರಹಿಸ್ತಾ ಇದ್ದೀವಿ ಅಂತಲ್ಲ, ಅದರ ಮೂಲಕ ನಾವು ಬೇರೆ ಏನೋ ಒಂದು ಗ್ರಹಿಕೆಗೆ ಅದು ಅನುವು ಮಾಡಿಕೊಡುತ್ತೆ ಅನ್ನೋ ಕಾರಣದಿಂದ ಇನ್ನೂ ಹೆಚ್ಚು ಮಹತ್ವದ್ದಾಗುತ್ತೆ. ಈ ಕವನ ಆಗ್ಲಿ ಅಥವಾ what ever ಯಾವುದೇ ಬೇರೆ ಕವನ ಆದ್ರೂ ಅದ್ರ ಬಗ್ಗೆ ಈ ಮಾತಾಡ್ಬೋದು. ಶಸ್ತ್ರ ಮತ್ತು ಶಾಸ್ತ್ರ ಎರಡೂ ಒಂದೇ ಕೆಲಸ ಮಾಡಕ್ ಸಾಧ್ಯ ಇದೆ ಅಲ್ವಾ? ಶಾಸ್ತ್ರನೂ ನಿಮಗೆ ಡಿಸ್ಟ್ರಕ್ಷನ್ ಕಡೆ ಕರ್ಕೊಂಡು ಹೋಗ್ಬೋದು, ಶಸ್ತ್ರನೂ ಡಿಸ್ಟ್ರಕ್ಷನ್ ಕಡೆ ಕರ್ಕೊಂಡು ಹೋಗ್ಬೋದು, ಶಸ್ತ್ರನೂ ನಿಮಗೆ ಕನ್ಸ್ಟ್ರಕ್ಷನ್ ಕಡೆ ಕರ್ಕೊಂಡು ಹೋಗ್ಬೋದು, ಶಾಸ್ತ್ರನೂ ಅಂದ್ರೆ ಶಸ್ತ್ರ ಮತ್ತು ಶಾಸ್ತ್ರದನ್ನ ನಾವು ಬೇರೆ ಬೇರೆ ರೀತಿನಲ್ಲಿ ಇಟ್ಕೊಳ್ಳೋಣ, ಅಂದ್ರೆ ವಿವರಿಸ್ತಾ ಹೋಗ್ಬೋದು. ಆದ್ರೆ ಸಾಮಾನ್ಯವಾಗಿ ನಾವೆಲ್ಲ ಅರ್ಥ ಮಾಡ್ಕೊಂಡಿರೋ ರೀತಿನೆಲ್ಲ ಇಟ್ಕೊಳ್ಳೋದಾದ್ರೆ ಹೊಸ ದೃಷ್ಟಿಕೋನದಿಂದ ನೋಡಕ್ ಸಾಧ್ಯನಾ ಅಂತ. ಹಾಗೆ ಮಾಡೋದಾದ್ರೆ ಬೇಂದ್ರೆ ಅವ್ರು ಏನ್ ಹೇಳಿದ್ರು ಅದಕ್ಕೆ ಇನ್ನಷ್ಟು ಆಳ, ಇನ್ನಷ್ಟು ಮಹತ್ವ ಬರುತ್ತೇನೋ ಅಂತ ನೀವು ಓದ್ತಾ ಇದ್ದಾಗ ನಂಗೆ ಅನ್ನಿಸ್ತಾ ಇತ್ತು. ಹಾಗೆ ನೋಟ್ಸ್ ಮಾಡಿ ಇಟ್ಕೊಂಡೆ. ಎರಡನೇದು ಇದು ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟು, ಅವರು ಹೇಳಿರೋ ವಾಕ್ಯಗಳು, ಇದು ಸಾಲುಗಳಲ್ಲಿ ಇರೋ ಒಂದು ಲಯ ಇದೆಯಲ್ಲ, ಲಯನೂ ನಮ್ಗೆ ಏನೋ ಕಮ್ಯುನಿಕೇಟ್ ಮಾಡ್ತಾ ಇದೆ. ಆ ಪದಗಳು, ಆ ಪದದ ಒಂದು ಭಾಷಿಕ ಅರ್ಥ, ಶಬ್ದಕೋಶದಲ್ಲಿ ಅದಕ್ಕೆ ಏನ್ ಅರ್ಥ ಇದೆ, ಆ ಒಂದು ಪುಟ್ಟ ವಾಕ್ಯ ಏನ್ ಹೇಳುತ್ತೆ ಅದೊಂದಾಯ್ತು. ಆದ್ರೆ ಆ ಲಯನೇ ನಮ್ಗೆ ಏನೋ ಒಂದು ಕಮ್ಯುನಿಕೇಟ್ ಮಾಡ್ತಾ ಇದೆ. Almost like music. Music ನಮ್ಗೆ ಎಷ್ಟೋ ಸಮಯ ಮ್ಯೂಸಿಕ್ನಲ್ಲಿರೋ ಪದಗಳು ನಾವೇನ್ ಕೇಳಿಸ್ಕೊಳ್ಳಲ್ಲ. ಎಷ್ಟೋ ಸಮಯ ಹಿಂದಿ ಹಾಡುಗಳು ಅಥವಾ ಬೇರೆ ಭಾಷೆ ಹಾಡುಗಳಲ್ಲಿ ನಮಗೆ ಇಷ್ಟ ಆಗುತ್ತೆ, ಆದ್ರೆ ನಾವೇನು ಆ ಪದಗಳು ಪ್ರತಿ ಪದನೂ ಅರ್ಥ ಆಗಿದೆ ಅಂದ್ರೆ ಇರ್ಲಾರ್ದು.
ಆದ್ರೆ ಆ ಭಾವ ನಮಗೆ ತಲುಪಿರುತ್ತೆ. ಅದಕ್ಕೆ ಕಾರಣ ಏನು ಅಂದ್ರೆ ಮ್ಯೂಸಿಕಲ್ ಕ್ವಾಲಿಟಿ. ಅದೇ ರೀತಿ ಇಲ್ಲಿ ಬೇಂದ್ರೆ ಅವರ ಈ ಕವನದಲ್ಲಿ ಬೇರೆದ್ರಲ್ಲೂ ಆ ಲಯ ಏನಿದೆ ಅದ್ರ ಬಗ್ಗೆನೂ ಸ್ವಲ್ಪ ನಮ್ಮ ಗಮನ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. Thanks.